ನಿಮ್ಮ ಹತ್ರ ಹಾಗಾದರೆ ನೀವು ನಿಮ್ಮ ಒಂದು ವಿದ್ಯೆಯನ್ನು ಎಷ್ಟು ಜನರಿಗೆ ಕಲಿಸ್ಕೊಡ್ತಿದ್ದೀರಿ?
ನಾನು naadaswara ಕಲ್ತ ಮೇಲೆ ನನ್ನ ಹತ್ರ ಒಂದು 40 ಜನ ಮಕ್ಕಳು ಕಲ್ತಿದ್ದಾರೆ. naadaswara ಆಗಲಿ, saxophone ಆಗಲಿ, ಡೋಲಾಗಲಿ ಎಲ್ಲನೂ ಶಾಸ್ತ್ರೀಯಕ್ಕೆ ಸೇರಿದೆ. ಆದರೆ ಕಾಲೇಜಲ್ಲಿ ಇರೋದು ಮಾತ್ರ naadaswara ಮತ್ತು ಡೋಲು.
ಇಡೀ ಕರ್ನಾಟಕದಲ್ಲಿ ಒಂದು ಕಾಲೇಜನ್ನು ಮಾಡೋದಕ್ಕೆ ಇಷ್ಟು ವರ್ಷ ಆಗಿದೆ.
ಹೌದು,
ಇನ್ನು ಪ್ರತಿ ಜಿಲ್ಲೆಗೆ ಒಂದೊಂದು ಮಾಡಿ ಅಂದರೆ ಇನ್ನು ಎಷ್ಟು ವರ್ಷ ಆಗುತ್ತೆ? ನಾವು ಇರೋದಕ್ಕೆ ಮುಂಚೆನೇ ಆಗತ್ತಾ ಮೊದಲೇನೆ?
<laughs> ಅದು ಸರ್ಕಾರಕ್ಕೆ ಸಂಬಂಧ. ಯಾಕೆಂದರೆ ಬೆಳೆಸೋದು ಉಳಿಸೋದೆಲ್ಲ ಅವ್ರ ಕೈಲೇ ಇರುತ್ತೆ. ಈ ನಮ್ಮ ಒಂದು ಈ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಸಂಬಂಧಪಟ್ಟಂಗೆ ಯಾರು ಏನೂ ಇದು ಮಾಡೋದಿಲ್ಲ.
ಯಾರೋ ಏನೋ
ಇನ್ನೂ ನೀವು ಮುಂದುವರೀರಿ ಅಂತಾರೆ ಹೊರತು ಯಾವುದೇ ಕಾರಣಕ್ಕೂ ಬೇಡ ಅನ್ನಲ್ಲ. ಫಾರಿನ್ಗೆಲ್ಲ ಹೋಗ್ಲಿಕ್ಕೆ ಅವಕಾಶ ಇದೆ ಈಗ. ಹೇಗೆ ಅಂದರೆ 2-2 ವರ್ಷ 3-3 ವರ್ಷ ನಮಗೆ ಹೋಗಲಿಕ್ಕೆ ಅವಕಾಶಗಳಿರುತ್ತೆ. ಆದರೆ ನಮ್ಮ ಊರು ಬಿಟ್ಟು ನಾವು ಹೊರಗಡೆ ದೇಶದಲ್ಲಿ ಇರೋಕ್ಕಾಗೋದಿಲ್ಲ.
ಗೌರ್ಮೆಂಟ್ ಕೂಡ ಪರ್ಮಿಷನ್ ಇವತ್ತು ಕೊಡುತ್ತೆ, ನಾವು ಮಾಡ್ತೀವಿ ಅಂತ ಹೊರಟ್ರೆ. ಆ ಥರದ ಒಂದು ಪರಿಸ್ಥಿತಿ ಏನಾದರೂ ಮಾಡಿಕೊಂಡು ಮಾಡುವಂಥ ಯೋಚನೆ ಇದೆ.
ನಮಗೆ ಸಹಕಾರ ಕೊಡೋರು ಯಾರೂ ಇಲ್ಲ. ಅದಕ್ಕೆ ಸಹಕಾರ ಕೊಡೋರು ಬೇಕು.
ಅದಕ್ಕೆ ಸಹಕಾರ ಕೊಡಬೇಕು ಫೈನಾನ್ಷಿಯಲ್ಲಿ.
ನಾವು ಒಬ್ಬರ ಕೈಲಿ ಏನೂ ಆಗೋದಿಲ್ಲ. ನಮಗೆ ಸಹಕಾರ ಕೊಟ್ಟು ನಮ್ಮ ಜೊತೆ ನಿಲ್ಲೋರಿಲ್ಲ.
ಈಗ ನೀವು ಈ ಒಂದು ವಿದ್ಯೆನ ಕಲ್ತ್ರಿ ಬೇರೆಯವರಿಂದ, ಅದು ಗುರುಕುಲ ರೀತಿಯಲ್ಲಿ ಕಲ್ತ್ಕೊಬಂದ್ರಿ. ಏನು ನಮ್ಮ ಗುರುಕುಲದಲ್ಲಿ ಆವಾಗ ಇಷ್ಟು ವರ್ಷ ಕಂಪಲ್ಸರಿ ಇದನ್ನು ಓದಬೇಕು, ಇದನ್ನು ಈ ಥರ ಕಲಿಬೇಕು ಅನ್ನೋದಿತ್ತು ಆ ಥರ.
ಹೌದು,
ಈಗ ನಿಮ್ಮ ಹತ್ರ ಹಾಗಾದರೆ ನೀವು ನಿಮ್ಮ ಒಂದು ವಿದ್ಯೆಯನ್ನು ಎಷ್ಟು ಜನರಿಗೆ ಕಲಿಸ್ಕೊಡ್ತಿದ್ದೀರಿ?
ನಾನು naadaswara ಕಲ್ತ ಮೇಲೆ ನನ್ನ ಹತ್ರ ಒಂದು 40 ಜನ ಮಕ್ಕಳು ಕಲ್ತಿದ್ದಾರೆ. ಈಗ ಪ್ರತಿನಿತ್ಯ ಇದು ಮಕ್ಕಳು ಹೇಗೆ ಅಂದರೆ ನಮ್ಮ ಮನೇಲೇ ಊಟ ತಿಂಡಿ ಮಲಗೋದು, ಇಷ್ಟು ವರ್ಷ ಅಂತ ನಮ್ಮ ಹತ್ರ ತಂದುಬಿಟ್ರೆ ಅವ್ರಿಗೆ ಪಾಠ ಹೇಳ್ಕೊಟ್ಟು ಅವ್ರಿಗೆ ವಿದ್ಯೆ ಎಲ್ಲ ಕಲಿಸೇನೆ ನಾವು ಹೊರಗಡೆ ಕಳಿಸ್ಕೊಡ್ಬೇಕು.
ಈಗ naadaswara ಕ್ಕೆ ಇವಾಗ ಅಟ್ ಪ್ರೆಸೆಂಟ್ಗೆ ನಿಮ್ಮ ಹತ್ರ ಎಷ್ಟು ಜನ ಕಲಿತಿದ್ದಾರೆ?
ಈಗ 10 ಜನ ಇದ್ದಾರೆ.
ಹ್ಞೂ
ಅದರಲ್ಲಿ ಒಂದು 4 ಜನ ಹೆಣ್ಮಕ್ಳಿದ್ದಾರೆ, 6 ಜನ ಗಂಡು ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ
ಮತ್ತು ನನ್ನ ಹತ್ರ naadaswara, saxophone ಮತ್ತು ಕೊಳಲು ಮತ್ತು ಮಕ್ಕಳಿಗೆ shastriyasangeetha ಇಷ್ಟನ್ನು ನಾವು ಹೇಳ್ಕೊಡ್ತೀವಿ.
ಹ್ಞೂ ಅವರಿಗೆ ಇಲ್ಲೇ ಉಳ್ಕೊಳ್ಳೋದಾ ಇಲ್ಲ
ಅವರು ನಮ್ಮ holenarasipura ದ ಮಕ್ಕಳಾದರೆ ಇಲ್ಲೇ ಉಳ್ಕೊತಾರೆ, ಹೊರಗಡೆಯಿಂದ ಬರೋರಾದರೆ ಹೋಗಿ ಬಂದು ಹೇಳಿಸ್ಕೊತಾರೆ.
ಇಲ್ಲಿನ ಮಕ್ಕಳು? ಹ್ಞೂ ಓಕೆ. ಈಗ ಟೋಟಲ್ ಈಗ 10 ಜನ ಇದ್ದಾರೆ. ಈ 10 ಜನನೂ ಸ್ಕೂಲಿಗೆ ಹೋಗೋ ಮಕ್ಕಳ
ಸ್ಕೂಲ್ಗೆ ಹೋಗೋರು ಇರ್ತಾರೆ, ಮಾಮೂಲಿ ಅವ್ರವ್ರ ಕೆಲಸಗಳಿಗೆ ಹೋಗಿ ಪಾಠ ಹೇಳಿಸ್ಕೊಳ್ಳೋರು ಇರ್ತಾರೆ.
ಹೇಳಿಸ್ಕೊಳ್ಳೋರು. ಈಗ ಅವರಿಗೆ ಇಷ್ಟು ವರ್ಷ ಅಂತ ಅಂದರೆ ಈಗ ಯಾವುದನ್ನು ನೀವು ಎಷ್ಟೆಷ್ಟು ವರ್ಷ ತರಬೇತಿಯನ್ನು ಕೊಡ್ತೀರಿ?
ಇಲ್ಲಿ ಹೇಗೆ ಅಂದರೆ ಫಸ್ಟು ಶುರುಗೇ naadaswara ಆಗಲಿ ಯಾವುದೇ ಇನ್ಸ್ಟ್ರೂಮೆಂಟ್ಸ್ ಆಗಲಿ ನಾವು ಕೈ ಕೊಡೋಕ್ಕಾಗೋದಿಲ್ಲ. ಅವ್ರಿಗೆ ಫಸ್ಟು ಸಂಗೀತದ ಬಗ್ಗೆ ಜ್ಞಾನ ತುಂಬಿಸ್ಬೇಕು. ಅದನ್ನು ನಾವು ಸಂಗೀತದ ಬಗ್ಗೆ ಜ್ಞಾನ ತುಂಬಿಸೋಕ್ಕೇ ಒಂದು ವರ್ಷ ಬೇಕು.
ಜ್ಞಾನ ತುಂಬಿಸೋದಕ್ಕೆ ಒಂದು ವರ್ಷ ಬೇಕು.
ಒಂದು ವರ್ಷ ಬೇಕು ಅಂದರೆ ಬಾಯಿ ಪಾಠ ನಾವು ವೋಕಲ್ ಅವ್ರಿಗೆ ಮನಸ್ಸಿಗೆ ಕೂರಿಸ್ಬೇಕು.
ಹ್ಞೂ
ಅದಾದ ನಂತರ ಅವ್ರಿಗೆ ಸಂಗೀತದ ಜ್ಞಾನ ತಿಳಿದಿದೆ ಅಂದಾಗ ಮಾತ್ರ ನಾವು ಇನ್ಸ್ಟ್ರೂಮೆಂಟ್ಸ್ ಕೊಡೋಕ್ಕೆ ಸಾಧ್ಯ.
ಅಂದರೆ ಈಗ ಒಂದು ಥಿಯರಿ ಥರದಲ್ಲಿ ಅವರಿಗೆ ಒಳಗಡೆ ಪಾಠದ ಥರ ಕುತ್ಕೋಬೇಕದು.
ಹೌದೌದು. ಈಗ 1ರಿಂದ 5ನೇ ಕ್ಲಾಸ್ ತನಕ, ಈಗ 1ನೇ ಕ್ಲಾಸ್ಗೆ ಆ ಈ ಕಲಿಸ್ಬೇಕು, ಆ ಥರ ಏನಿದೆ ಹಂಗೇ ಈ ಸರಿಗಮ ಪದನಿಸ ಅನ್ನೋ ಏನು 7 ಅಕ್ಷರ ಇದೆ, ಆ ಅಕ್ಷರಗಳು ಅವ್ರ ಮಕ್ಕಳ ಮನಸ್ಸಲ್ಲಿ ಬೇರೂರಬೇಕು.
ಅಂದರೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು,
ಆಗ ಮಾತ್ರ ನಾವು ಸಂಗೀತ ಅವ್ರಿಗೆ ಹೇಳ್ಕೊಡೋಕ್ಕೆ ಸಾಧ್ಯ.
ಆಮೇಲೆ ಇದರದ ಇನ್ಸ್ಟ್ರೂಮೆಂಟ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟು ಅದಾದ ಮೇಲೆ ಕೈ ಕೊಡೋದು.
ಹೌದು, ಒಂದೊಂದು ಇನ್ಸ್ಟ್ರೂಮೆಂಟ್ಸ್ಗಳಿಗೂ ಒಂದೊಂದು ಮನೆಗಳು ಬರ್ತದೆ.
ಹ್ಞೂ ಹ್ಞೂ
ಈಗ naadaswara ಕ್ಕೆ ಒಂದು ಥರ ಇರುತ್ತೆ, saxophone ಗೆ ಬೇರೆ ಥರ ಇರುತ್ತೆ, ಕೊಳಲ್ಗೆ ಬೇರೆ ಥರ ಇರುತ್ತೆ. ಆ ಇನ್ಸ್ಟ್ರೂಮೆಂಟ್ಸ್ಗಳಿಗೆ ಅದಾದಂಥ ಮನೆಗಳೇ ಇರುತ್ತೆ. ಅದನ್ನು ನಾವು ತೋರಿಸ್ಕೊಡ್ಬೇಕು.
ಈಗ ನೀವು ಹೇಳ್ತಿದ್ರಿ ನಮ್ಮ ಕರ್ನಾಟಕದಲ್ಲಿ ಇದಕ್ಕೆ ಅಂತ ಹೇಳಿಬಿಟ್ಟು ಯಾವುದೇ ಒಂದು ಯೂನಿವರ್ಸಿಟಿ ಇಲ್ಲ, ಯಾವುದೇ ಒಂದು ಕಾಲೇಜಸ್ ಇಲ್ಲ ಇನ್ಸ್ಟ್ರೂಮೆಂಟ್ಸಿಗೆ.
ಹ್ಞೂ
ಯಾಕೆಂದರೆ ಈಗ ಕೆಲವು ಕಾಲೇಜಸ್ ಅಂತಂದರೆ ಕೆಲವು ಸಂಗೀತ ನಿರ್ದೇಶಕರು ಹಂಸಲೇಖ ಅವರು ಅವ್ರದ್ದೇ ಆದಂಥ ಒಂದು ಕಾಲೇಜನ್ನು ಮಾಡಿದರು, ಒಂದು ಯೂನಿವರ್ಸಿಟಿ ಜೊತೆಗೆ ಇದು ಮಾಡಿಕೊಂಡು ಟೈಅಪ್ ಥರ, ಸೊ ಮರ್ಜಾಗಿ ಮಾಡಿದ್ದಾರೆ.
ಹೌದೌದೌದು, ಹೌದು
ಇನ್ಯಾರೋ ಇನ್ನೊಂದು ಆಗಿದೆ. ಅದನ್ನು ಬಿಟ್ಟರೆ ಸೌಂಡ್ ಇಂಜಿನಿಯರಿಂಗ್ಗೆ ಒಂದು ಕಾಲೇಜ್ ನಡೀತಿತ್ತು. ಸೊ ಆ ಕಾಲೇಜು ಕೂಡ ಅವರು ಇವಾಗ ಇತ್ತೀಚಿನ 3-4 ವರ್ಷದಲ್ಲಿ ಜೈನ್ ಯೂನಿವರ್ಸಿಟಿಗೆ ಇದು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಪ್ರೇಟ್ ಅವರವರೇ ಕಾಲೇಜ್ ನಡೆಸ್ತಿದ್ರು, ಬೇರೆ ಬೇರೆ ಯೂನಿವರ್ಸಿಟಿಯಿಂದ ಸರ್ಟಿಫಿಕೇಟ್ ಅಲ್ಲಿ ಎಕ್ಸಾಮ್ ಬರೆದು ಇವರು ವ್ಯಾಲ್ಯೂಯೇಷನ್ ಮಾಡಿ ಕೊಡೋ ಥರ ಇತ್ತು.
ಹೌದು.
ಆದರೆ ಕರ್ನಾಟಕದಲ್ಲಿ ಇವಾಗ ಇರೋ ಒಂದು ಕಾಲೇಜು ದೇವನಹಳ್ಳಿಲಿ ಬರೀ naadaswara ಮತ್ತು ಡೋಲು ಇದೆರಡಕ್ಕಿದೆ.
ಡೋಲು
ಯಾಕೆ ಉಳಿದಿದ್ದನ್ನು ಗೌರ್ನಮೆಂಟು ಸರ್ಕಾರ ಮಾಡಬೇಕು ಅಂತ ಮುಂದಕ್ಕೆ ಹೋಗಿಲ್ಲ? ಹಾಗಾದರೆ ಬೇರೆ ಈಗ ತಮಿಳ್ನಾಡಲ್ಲಿದೆ ಅಂತಾರೆ.
ಅಂದರೆ ಇದು ಮೂಲತಃ shastriyasangeetha ವಾದ್ಯಗೋಷ್ಠಿಗೆ ಬಂದಿರೋದೇ naadaswara ಡೋಲು. saxophone ಬಂದು ಅದು ಹೇಗೆ ಅಂದರೆ ಶಾಸ್ತ್ರೀಯಕ್ಕೆ ಸಂಬಂಧಪಡಲ್ಲ, ಇಂಗ್ಲೀಷ್ ವಾದ್ಯ ಅಂತ ಅದಕ್ಕೆ ಹೆಸರು ಬಂದುಬಿಟ್ಟಿದ್ದು. ಅದನ್ನು ಕದ್ರಿ ಗೋಪಾಲ್ ಅವರು ಶಾಸ್ತ್ರೀಯ ಸಂಗೀತಕ್ಕೆ ತಂದು ಅದು ಒಂದು ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಪಟ್ಟಿದೆ. ಈಗ naadaswara ಆಗಲಿ, saxophone ಆಗಲಿ, ಡೋಲಾಗಲಿ ಎಲ್ಲನೂ ಶಾಸ್ತ್ರೀಯಕ್ಕೆ ಸೇರಿದೆ. ಆದರೆ ಕಾಲೇಜಲ್ಲಿ ಇರೋದು ಮಾತ್ರ naadaswara ಮತ್ತು ಡೋಲು.
ಅಲ್ಲ, ಇವಾಗ ನಿಮಗೆ ಏನು ಅನಿಸುತ್ತೆ? ಈಗ ತಮಿಳ್ನಾಡಲ್ಲಿ ಇದೆ ಎಲ್ಲವೂ, ಎಲ್ಲ ಇದ್ದಾಗ ಪ್ರತಿಯೊಂದು ಇನ್ಸ್ಟ್ರೂಮೆಂಟ್, ಈಗ ಅದು ಮ್ಯೂಸಿಕ್ ಅಂತ ಬಂದಾಗ, ನಿಮಗೆ ಸಂಗೀತ ಅಂತ ಬಂದಾಗ ಪ್ರತಿಯೊಂದು ಇನ್ಸ್ಟ್ರೂಮೆಂಟು ಇರಬೇಕು ಅನಿಸುತ್ತಾ ಕಾಲೇಜಲ್ಲಿ?
ಮಾಡಬೇಕು, ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ಸ್ಗೂ ಕಾಲೇಜ್ ಮಾಡಬೇಕು, ಇರಬೇಕು.
ಇಲ್ಲ ನನಗೆ ಇದೆರಡೇ ಇದೆ, ಇದೆರಡೇ ಸಾಕು ಅನಿಸುತ್ತೆ?
ಇಲ್ಲ, ಪ್ರತಿಯೊಂದು ಇರಬೇಕು. naadaswara ಆಗಿರ್ಬೋದು, ಫ್ಲೂಟ್ ಆಗಿರ್ಬೋದು, saxophone ಆಗಿರ್ಬೋದು, ಡೋಲ್ ಆಗಿರ್ಬೋದು, ಮೃದಂಗ, ತಬಲಾ, ಪ್ರತಿಯೊಂದಕ್ಕೂ ಕ್ಲಾಸಸ್ ಇರಬೇಕು.
ಯಾಕೆಂದರೆ ಪ್ರತಿಯೊಬ್ಬರಿಗೂ
ಇದೆಲ್ಲ ಒಂದೇ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ಸು ಒಂದೇ ಜಾಗದಲ್ಲಿ ನಮಗೆ ಕಲಿಯೋಕ್ಕೆ ಅವಕಾಶ ಅಂತಗಳಿದ್ಬಿಟ್ರೆ ಮಕ್ಕಳುಗಳು ಇನ್ನೂ ಸಂಗೀತದ ಬಗ್ಗೆ ಭಾಳ ಆಸಕ್ತಿ ತೋರಿಸ್ತಾರೆ. ಹೆಚ್ಚಾಗಿ ಇನ್ನೂ ಈ ನಮ್ಮ ಸಂಗೀತ ಏನಿದೆ ಅದು ಉಳಿಯುತ್ತೆ.
ಯಾಕೆಂದರೆ ನಾನು ಈಗ ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಕೇಳುವಾಗ ಸ್ಟೂಡೆಂಟ್ಸ್ ಹೇಳ್ತಿರ್ತಾರೆ, ನನಗೆ ಡ್ರಮ್ಮಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಅಂತಾರೆ, ಇನ್ನೊಬ್ಬರು ನನಗೆ ತಬ್ಲಾ ಅಂತಾರೆ, ಇನ್ನೊಬ್ಬರು ಇನ್ನೊಂದೇನೋ ಹೇಳ್ತಾರೆ, ಸೊ ವೋಕಲ್ ಅಂತಾರೆ, ಇನ್ನೊಬ್ಬರು ಫ್ಲೂಟ್ ಅಂತಾರೆ.
ಹೌದೌದು
ಸೊ ಇಲ್ಲಿ ಅವ್ರು ಕೇಳಿದ ಒಂದು ಸಿಗಲ್ಲ ಕೆಲವೊಂದು ಟೈಮ್.
ಹೌದು
ನೀವು naadaswara ಕ್ಕೆ ಬನ್ನಿ, ಇಲ್ಲಾಂದರೆ ಇದಕ್ಕೆ ಡೋಲಿಗೆ ಬನ್ನಿ, ಎರಡಕ್ಕೇನೆ ಅಂತ ಅಂದರೆ ಮತ್ತು ಆ ಮಕ್ಕಳಿಗೆ ಇಂಟ್ರೆಸ್ಟ್ ಅನಿಸೋದು ಬರೋದು ಅವರಿಗೆ ಬೇಕಾಗಿದ್ದು ಇವತ್ತಿನ ಜನ್ರೇಷನಲ್ಲಿ ಕೇಳ್ತಾರೆ.
ಹೌದು ಹೌದು,
ಸೊ ಹಾಗಾಗಿ ಎಲ್ಲವೂ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗನ್ಸುತ್ತೆ.
ಪ್ರತಿಯೊಂದು ಇರಬೇಕು.
ಯಾಕೆಂದರೆ ಈಗ ತಮಿಳ್ನಾಡಲ್ಲಿ ಯಾಕೆ ಅಷ್ಟು ಇಂಪ್ರೂವ್ ಆಗುತ್ತೆ ಸಂಗೀತದ ಬಗ್ಗೆ ಅಂತ ಹೋದಾಗ ಅಲ್ಲಿ ಪ್ರತಿಯೊಂದು ಇದೆ ಅಲ್ಲಿ ಇರ್ತಕ್ಕಂಥ ಕಾಲೇಜಲ್ಲಿ.
ಹೌದು,
ಬಟ್ ನಮ್ಮಲ್ಲಿರೋ ಒಂದು ಮ್ಯೂಸಿಕ್ ಕಾಲೇಜ್ ಏನಿದೆ ಅದರಲ್ಲಿ ಬರೀ ಎರಡನ್ನು ಇಟ್ಕೊಂಡಿದ್ದಾರೆ.
ಎರಡು ಇಟ್ಕೊಂಡಿದ್ದಾರೆ.
ಸೊ ಆವಾಗ ಎಷ್ಟು ಸ್ಟೂಡೆಂಟ್ಸ್ ಬರ್ತಾರೆ ಅನ್ನೋದು ಗೊತ್ತಿಲ್ಲ ನಮಗೆ. ಅದೇ ಎಲ್ಲದನ್ನು ಮಾಡಿದಾಗ ಎಲ್ಲದಕ್ಕೂ ಸೇರಿ ಬಹಳಷ್ಟು ಜನ ಸ್ಟೂಡೆಂಟ್ಸು ಬರ್ಬೋದು, ಇಂಪ್ರೂವ್ ಆಗ್ಬೋದು, ಮ್ಯೂಸಿಕ್ಕಲ್ಲಿ ಕೂಡ ಸೊ ತುಂಬ ಮುಂದುವರಿಯುತ್ತೆ ಅಂತ ಅನಿಸುತ್ತೆ.
ಹೌದು ಹೌದು. ಈಗೇನು ನಮ್ಮ ಬೆಂಗಳೂರಲ್ಲಿ ಕಾಲೇಜ್ ಮಾಡಿದ್ದಾರೆ, ಅದು ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ಕೊಡಬೇಕು. ಹಾಗೆ ಕೊಟ್ಟಾಗ ಬಡ ಮಕ್ಕಳಿಗೆ ನಾವು ವಿದ್ಯೆ ಕಲಿಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ.
ಅಂದರೆ ಮ್ಯೂಸಿಕ್ ಅನ್ನೋದು ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ಕಾಲೇಜ್ ಇರಬೇಕು ಅಂತ ಇದ್ದರೆ ಒಳ್ಳೇದು.
ಇರಬೇಕು. ಅದಕ್ಕೆ ನಮ್ಮ
ಈಗ ನನಗೆ ನೀವು ಈ ಥರ ಹೇಳಿದಾಗ ನನಗೊಂದು ಕ್ವಶನ್ ಬರುತ್ತೆ, ಏನಂತ ಅಂದರೆ ಇವರು ಇಡೀ ಕರ್ನಾಟಕದಲ್ಲಿ ಒಂದು ಕಾಲೇಜನ್ನು ಮಾಡೋದಕ್ಕೆ ಇಷ್ಟು ವರ್ಷ ಆಗಿದೆ, ಇನ್ನು ಪ್ರತಿ ಜಿಲ್ಲೆಗೆ ಒಂದೊಂದು ಮಾಡಿ ಅಂದರೆ ಇನ್ನು ಎಷ್ಟು ವರ್ಷ ಆಗುತ್ತೆ?
ಹೌದು,
ನಾವು ಇರೋದಕ್ಕೆ ಮುಂಚೆನೇ ಆಗತ್ತಾ ಮೊದಲೇನೆ?
<laughs> ಅದು ಸರ್ಕಾರಕ್ಕೆ ಸಂಬಂಧ. ಯಾಕೆ ಅಂದರೆ ಬೆಳೆಸೋದು ಉಳಿಸೋದೆಲ್ಲ ಅವ್ರ ಕೈಲೇ ಇರುತ್ತೆ. ಆದರೆ ಇದರಲ್ಲಿ ನಮ್ಮ naadaswara, ಡೋಲು ಈ ಥರ ಕ್ಲಾಸಸ್ ಮಾಡಿಸೋದು ನಮ್ಮ ಒಂದು ಪಂಗಡಕ್ಕೆ ತುಂಬ ಅನುಕೂಲ.
ಅಂದರೆ
ಸರ್ಕಾರದಿಂದ ಒಂದು ಈಗ ನಾವು ಇಷ್ಟೆಲ್ಲ ಮಕ್ಳುಗಳಿಗೆ ಪಾಠ ಹೇಳ್ತೀವಿ, ಒಂದು ಸರ್ಕಾರದಿಂದ ಯಾವುದೇ ಸವಲತ್ತು ನಾವು ಕೇಳೂ ಇಲ್ಲ, ಅದು ಬರೋದೂ ಇಲ್ಲ. ಯಾಕೆ ಅಂದರೆ ಇದಕ್ಕೂ ಸಂಬಂಧನೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ.
ಈಗ ನನಗೆ ಒಂದು, ಈಗ ನೀವು ಪಂಗಡದ ವಿಷಯ ಬಂತು, ಪಂಗಡ ಅಂತ ಬಂದಾಗ ಈಗ ನಿಮ್ಮ ಹತ್ರ ಬರಬೇಕು ಅಂದರೆ ಈಗ ಇಂಥ ಪಂಗಡಕ್ಕೆ ಸೇರಿರ್ಬೇಕು ಅಂತಾನೆ, ಇಲ್ಲ ಅವ್ರಿಗೆ ಮ್ಯೂಸಿಕಲ್ ಇಂಟ್ರೆಸ್ಟ್ ಇದ್ರೆ ನಾವು ಕಲಿಸ್ಕೊಡ್ತೀವಿ ಅಂತಾನೆ?
ಮ್ಯೂಸಿಕಲ್ ಇಂಟ್ರೆಸ್ಟ್ ಇದ್ದರೆ ಯಾರು ಬೇಕಾದರೂ ಬಂದು ಹೇಳ್ಸ್ಕೊಬೋದು, ಯಾರು ಮಾಡ್ಕೊಂಡು ಹೋಗ್ಬೋದು.
ಕಲಿಯೋದಕ್ಕೆ ಯಾರು ಬೇಕಾದ್ರೂ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೋದು ನಿಮ್ಮ ಹತ್ರ.
ಅವ್ರಿಗೆ ಯಾವ ಇನ್ಸ್ಟ್ರೂಮೆಂಟ್ಸ್ ಬೇಕು ಅದನ್ನು ನಾವು ಹೇಳ್ಕೊಡ್ತೀವಿ.
ನಿಮಗೆ ಗೊತ್ತಿರೋ ಇನ್ಸ್ಟ್ರೂಮೆಂಟಲ್ಲಿ ಯಾವ್ದು ಬೇಕು ಅಂದರೆ ಅವರಿಗೆ ಪೂರ್ತಿ ಎಲ್ಲದನ್ನು ಹೇಳ್ಕೊಡ್ತೀರಿ.
ಹ್ಞೂ ಹೌದು, ಹೇಳ್ಕೊಡ್ತೀವಿ.
ಅವರಿಗೆ ಯಾವ ಪಂಗಡದಿಂದನಾದರೂ ಬರಬಹುದು.
ಹೌದು, ವಿದ್ಯೆಗೆ ಭೇದ ಇಲ್ಲ.
ಅಲ್ಲ, ಅದಕ್ಕೇನೆ. ಯಾಕೆಂದರೆ ಈಗ ಪಂಗಡದಲ್ಲಿ ಈಗ ಅವರೇ ಕಲಿಬೇಕು, ಕೆಲವರಿಗಿರುತ್ತೆ ಅವರು ಏನೋ ಅವರಿಗೆ ಮಾತ್ರ ಹೇಳ್ಕೊಡ್ತಾರಂತೆ, ಇವರು ಇವ್ರಿಗೆ ಮಾತ್ರ ಹೇಳ್ಕೊಡ್ತಾರಂತೆ ಅಂತ ಕೆಲವ್ರದ್ದು ಇರುತ್ತೆ.
ಹೌದು ಹೌದು ಹೌದು
ಈಗ ಸ್ಕೂಲ್ಗೆ ಹೋದಾಗ ನಾವು ಯಾವುದೇ ಜಾತಿ ಧರ್ಮ ಭೇದ ಏನು ಕೇಳಿರಲ್ಲ, ಟೀಚರ್ ಪಾಠ ಮಾಡ್ತಿರ್ತಾರೆ, ಎಲ್ಲರನ್ನೂ ಟೀಚರ್ ಅಂತಲೇ ಕರೀತಾರೆ.
ಹೌದು ಹೌದು ಸರ್, ಹೌದು ಹೌದು ಹೌದು
ಸ್ಟೂಡೆಂಟ್ಸ್ ಬಂದಿರ್ತಾರೆ, ನಾವು ಕೂಡ ಎಲ್ಲರೂ ಸ್ಟೂಡೆಂಟ್ಸ್ ಅಂತೀವಿ.
ಹೌದು
ಆದರೆ ಇಲ್ಲಿ ಬಂದಾಗ ಕೆಲವ್ರಿಗೆ ಯೋಚನೆ ಇರುತ್ತೆ, ಅವರಿಗೆ ಯೋಚನೆ ಬಂದ್ಬಿಡುತ್ತೆ, ನಾನು ಕೆಳಗಿನವನು, ನಾನು ಮೇಲಿನವನು, ಕೆಲವರಿಗೆ ಯೋಚನೆಗಳಿರುತ್ತೆ.
ಹೌದು.
ಅದು ಅದಕ್ಕೆ ನಾನು ಕೇಳಿದೆ, ಈ ಪಂಗಡಗಳಿಗೆ ಸೇರಿ ಬರಬೇಕಾ ಇಲ್ಲ ಅದನ್ನು ಮೀರಿದಂಥದ್ದು ಇದೆಯಾ ಅಂತ ಇದೆಯಾ ಅಂತ.
ಈ ವಿದ್ಯೆಗೆ ಪಂಗಡಗಳು ಸಂಬಂಧಪಡಲ್ಲ, ಯಾರು ಬೇಕಾದರೂ ಕಲಿಬೋದು.
ಅವರಿಗೆ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇದ್ದರೆ ಅವ್ರು ಯಾರು ಬೇಕಾದರೂ ಬಂದು ಕಲಿಬೋದು.
ಹ್ಞೂ.
ಹಾಗೆಯೇ ಇವಾಗ ನೀವು ಈಗ ಇಷ್ಟೆಲ್ಲ ಇತ್ತೀಚಿನ ದಿನಗಳಲ್ಲಿ ಸಾಧನೆ ಮಾಡ್ತಿದ್ದೀರಿ ಇಷ್ಟು ಚಿಕ್ಕ ವಯಸ್ಸಿಗೆ. ಈಗ ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರಿಗೆ ಎಷ್ಟು ಖುಷಿ ಇದೆ, ಇಲ್ಲ ಎಷ್ಟು ಬೈತಿರ್ತಾರೆ? ಯಾಕೆಂದರೆ ಸರ್ವೇ ಸಾಮಾನ್ಯ ಪ್ರತಿಯೊಂದು ಮನೆಯಲ್ಲೂ ಎಲ್ಲ ಹೊರಗಡೆ ಹೋಗ್ತೀನಿ ಅಂದರೆ ಮಾಡೋಕ್ಕೆ ಕೆಲಸ ಇಲ್ಲ ನಿನಗೆ ಅಲ್ಲೇನು ಬರುತ್ತೆ ಅನ್ನೋದು ಬರುತ್ತೆ ಕಂಪಲ್ಸರಿ.
ಹೌದು.
ಸೊ ಅದು ಪ್ರತಿಯೊಂದು ಮನೆಯಲ್ಲೂ ಇರುತ್ತೆ. ಮನೆಯಲ್ಲಿ ಟೈಮ್ ಕೊಡಲ್ಲ ಅಂತ
ಅದರಲ್ಲಿ ನಮ್ಮ ಮನೇಲಿ ಯಾರು ಆ ಥರ ಇದು ಮಾಡೋದು, ನಾವು ಏನೇ ಒಂದು ಇಂಥದ್ದೊಂದು ಕೆಲಸ ಮಾಡಬೇಕು ಅಂದರೂ ಎಲ್ಲ ನಮಗೆ ಸಹಕಾರ ಕೊಡ್ತಾರೆ. ನಮ್ಮ ತಾಯಿ ಆಗಿರ್ಬೋದು, ನಮ್ಮ ತಂದೆ ಆಗಿರ್ಬೋದು, ನಮ್ಮ ಮಿಸ್ಸಸ್ ಆಗಿರ್ಬೋದು. ಈ ನಮ್ಮ ಒಂದು ಈ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಸಂಬಂಧಪಟ್ಟಂಗೆ ಯಾರು ಏನೂ ಇದು ಮಾಡೋದಿಲ್ಲ.
ಯಾರು ಏನೋ.
ಇನ್ನೂ ನೀವು ಮುಂದುವರೀರಿ ಅಂತಾರೆ ಹೊರತು ಯಾವುದೇ ಕಾರಣಕ್ಕೂ ಬೇಡ ಅನ್ನಲ್ಲ.
ಆಮೇಲೆ ಇವಾಗ ನೀವು ಒಂದು ಎಲ್ಲರೂ ಈಗ ಒಟ್ಟಿಗೆ ಇದ್ದೀರಿ, ಯಾಕೆಂದರೆ ಇವತ್ತಿನ ಇದರಲ್ಲಿ ಒಟ್ಟಿಗೆ ಇರೋದನ್ನು ನಾವು ನೋಡೋದು ತುಂಬ ಕಡಿಮೆ.
ಹೌದು.
ಆದರೆ ಒಟ್ಟಿಗೆ ಇದ್ದೀರಿ ಒಂದು ಚಿಕ್ಕ ಚಿಕ್ಕ ಚೊಕ್ಕ ಕುಟುಂಬದಲ್ಲಿ. ನಿಮ್ಮ ಈಗ ಈ holenarasipura ದಲ್ಲಿ ನಿಮಗೆ ಅಂತ ಈ ಜಮೀನು ಆ ಥರದ್ದೇನಾದರೂ ಇದೆಯಾ?
ನಮಗೆ ಜಮೀನು ಗಿಮೀನು ಏನಿಲ್ಲ.
ಏನಿಲ್ಲ.
ನಮಗೆ ಸಂಗೀತ, ನಮ್ಮ ವಾದ್ಯಗೋಷ್ಠಿ, ಮನೆ, ಮತ್ತು ಮಕ್ಕಳುಗಳಿಗೆ ಪಾಠ ಕಲಿಸ್ಕೊಡೋದು, ಇಷ್ಟೇ ನಮ್ಮದು ವೃತ್ತಿ.
ಹಾಗಾದರೆ ಜೀವನ ಹೇಗೆ ನಡೆಯುತ್ತೆ?
ಅದೇ ಮದುವೆಗಳಿರ್ತದೆ, ಮದುವೆಗಳು ಬಂದಾಗ ಮದುವೆಗಳು ನುಡ್ಸ್ಕೊತೀವಿ,
ಹಾಂ, ಅಂದರೆ ಈಗ ಇಷ್ಟೆಲ್ಲ ನೀವು ಅವಾರ್ಡ್ಗಳನ್ನ ತಗೊಂಡ್ರು ಮದುವೆಗೆ ಹೋಗ್ತೀರಿ ನುಡ್ಸೋದಕ್ಕೆ.
ಹೋಗಬೇಕು. ಅದೇನು ಜೀವನ ಮಾಡಬೇಕಲ್ಲ. ಅವಾರ್ಡು
ಅಂದರೆ ಈಗ ಕೆಲವರು ಹೇಳ್ತಿರ್ತಾರೆ, ನಾನು ಅವಾರ್ಡ್ ತೊಗೊಂಡೆ, ನೆಕ್ಸ್ಟು ಅಲ್ಲೇನೋ ಯಾವುದೋ ಒಂದು ದೊಡ್ಡ ಪ್ರೋಗ್ರಾಮ್ಗೆ ಹೋಗ್ತೀನಿ, ನಾನು ಮದುವೆಗೆ ಹೋಗಲ್ಲ, ಇಲ್ಲ ಚಿಕ್ಕದಕ್ಕೆ ನಾನು ಹೋಗಲ್ಲ, ನಾನು ದೇವಸ್ಥಾನಕ್ಕೆ ಹೋಗಲ್ಲ.
ನಮಗೆ ಅವಕಾಶಗಳಿದೆ, ಫಾರಿನ್ಗೆಲ್ಲ ಹೋಗ್ಲಿಕ್ಕೆ ಅವಕಾಶ ಇದೆ ಈಗ. ಹೇಗೆ ಅಂದರೆ 2-2 ವರ್ಷ 3-3 ವರ್ಷ ನಮಗೆ ಹೋಗಲಿಕ್ಕೆ ಅವಕಾಶಗಳಿರುತ್ತೆ. ಆದರೆ ನಮ್ಮ ಊರು ಬಿಟ್ಟು ನಾವು ಹೊರಗಡೆ ದೇಶದಲ್ಲಿ ಇರೋಕ್ಕಾಗೋದಿಲ್ಲ, ಫ್ಯಾಮಿಲಿ ಎಲ್ಲ ಬಿಟ್ಟೋಗ್ಬೇಕು.
ಅಂದರೆ 2 ವರ್ಷ 3 ವರ್ಷ ಕಂಪಲ್ಸರಿ ಹೋಗಿ ಇರಬೇಕಾಗತ್ತೆ.
ಆ ಥರ ನಮಗೆ ಹೋಗ್ಲಿಕ್ಕೆ ಅವಕಾಶ ಇರ್ತದೆ. ಆದರೆ ನಾವು ಹೋಗಕ್ಕೆ ನಮ್ಮ ಮನೆಗಳಲ್ಲಿ ನಮಗೆ ಅವಕಾಶ ಇದು ಮಾಡಿಕೊಡೋದಿಲ್ಲ.
ಅಂದರೆ ದುಡ್ಡಿಗಾಗಿ ಅಲ್ಲಿ ಹೋಗೋದಕ್ಕಿಂತ ಇಲ್ಲಿ ಇರಬೇಕು ಅನ್ನೋದು ಅವ್ರ ಮನೆಯಲ್ಲಿ ಹೇಳೋದು.
ಹೌದು
ದುಡ್ಡು ಸಿಗುತ್ತೆ ಅಲ್ಲಿ ಹೋದರೆ, ಆದರೆ ನೆಮ್ಮದಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ.
ಹೌದು, ನೆಮ್ಮದಿ ಸಿಗಲ್ಲ.
ಓಕೆ, ಈಗ ನೀವು ಹೇಳ್ತಿದ್ರಿ, ಅಂದರೆ ಈಗ ನೀವು ಯಾವುದಾದ್ರೂ ಈ ಮದುವೆಗಳು ಈ ಥರದ್ದಕ್ಕೆ ಹೋದಾಗ ಮಾತ್ರ ಅದಕ್ಕೆ ಚಾರ್ಜ್ ಮಾಡ್ತೀರಿ, ಇನ್ನು ದೇವಸ್ಥಾನ ಅದಕ್ಕೆ
ಹೌದು, ಮದುವೆ, ಕುಂಭಾಭಿಷೇಕಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಮಗೆ ಅರ್ಧ ಗಂಟೆ 1 ಗಂಟೆ ಕಾರ್ಯಕ್ರಮ ಇದರಲ್ಲೆಲ್ಲ ನಮಗೆ ಅಮೌಂಟ್ ಕೊಡ್ತಾರೆ.
ಅದರಲ್ಲಿ ಚಾರ್ಜಸ್ ಅಂದರೆ ಅಮೌಂಟ್ ಅವ್ರಿಗೆ ಕೊಡ್ತಾರೆ.
ಹ್ಞೂ, ಕೊಡ್ತಾರೆ.
ಯಾಕೆಂದರೆ ಅವ್ರು ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಅವರು ಪರ್ಟಿಕ್ಯುಲರಾಗಿ ಅದನ್ನು ಹೇಳಿಬಿಟ್ಟೆ ಕರೆಸ್ಕೊಳ್ತಾರೆ, ನಾವು ಈ ಥರ ಮಾಡ್ತಿದ್ದೀವಿ ಬನ್ನಿ ಏನಿದೆಯೋ ಕೊಡ್ತೀವಿ ಅಂತ.
ಹೌದೌದು ಹೌದು.
ಓಕೆ, ಹೀಗೆ ಈಗ ನಿಮ್ಮ ಮನೆಯಲ್ಲಿ ಈಗ ಇಷ್ಟೆಲ್ಲ ಮಾಡಿದ್ದೀರಿ, ಮುಂದೆ ಇನ್ನೂ ಏನನ್ನು ಮಾಡಬೇಕು ಅಂತಿದ್ರಿ? ಈಗ ನಾನು ಕೇಳೋದು, ಗೌರ್ನಮೆಂಟು ಪರ್ಮಿಷನ್ ಕೊಡುತ್ತೆ ಒಂದು ಕಾಲೇಜನ್ನ ಮಾಡ್ತೀನಿ ಅಂದರೆ, ಒಂದು ಮ್ಯೂಸಿಕ್ ಕಾಲೇಜ್ನ. ನೀವು ಹೇಳ್ತಿದ್ರಿ ಪ್ರತಿ ಜಿಲ್ಲೆಯಲ್ಲೂ ಒಂದು ಇರಬೇಕು ಅಂತ. ಒಂದು ಗೌರ್ಮೆಂಟ್ ಕೂಡ ಪರ್ಮಿಷನ್ ಇವತ್ತು ಕೊಡುತ್ತೆ ನಾವು ಮಾಡ್ತೀವಿ ಅಂತ ಹೊರಟ್ರೆ. ಆ ಥರದ ಒಂದು ಪರಿಸ್ಥಿತಿ ಏನಾದರೂ ಮಾಡಿಕೊಂಡು ಮಾಡುವಂಥ ಯೋಚನೆ ಇದೆ, ಅದಕ್ಕೆ ಸಹಕಾರ ಕೊಡಬೇಕು ಫೈನಾನ್ಷಿಯಲ್ಲಿ.
ನಮಗೆ ಸಹಕಾರ ಕೊಡೋರು ಯಾರೂ ಇಲ್ಲ. ಅದಕ್ಕೆ ಸಹಕಾರ ಕೊಡೋರು ಬೇಕು. ನಾವು ಒಬ್ಬರು ಕೈಲಿ ಏನೂ ಆಗೋದಿಲ್ಲ. ನಮಗೆ ಸಹಕಾರ ಕೊಟ್ಟು ನಮ್ಮ ಜೊತೆ ನಿಲ್ಲೋರಿಲ್ಲ. ನಿಲ್ಲೋರಿದ್ರೆ ಏನು ಬೇಕಾದರೂ ಮಾಡ್ಬೋದು. ನಿಲ್ಲೋ ಅಂಥವ್ರು ನಮಗೆ ಸಹಕಾರ ಕೊಡೋರು ಬೇಕು.
ವೀಕ್ಷಕರ, ಈ ಮುಖಾಂತರ ನಾವು ಕೇಳ್ಕೊಳ್ಳೋದೇನೆಂದರೆ, ಸಹಕಾರ ಕೊಟ್ಟರೆ ಅವರು, ನಾವು ಈಗ 10 ಜನಕ್ಕೆ ಏನು ವಿದ್ಯೆಯನ್ನು ಕೊಡ್ತೀವಿ ಆ ಥರದ ಇನ್ನೂ ಎಷ್ಟು ಜನ ಬಂದರೂ ನಾವು ಬೇಕಾದ್ರೆ ಕಾಲೇಜನ್ನು ಮಾಡೋ ಲೆವೆಲ್ಲಿಗೆ ಬೇಕಾದರೂ ಹೋಗ್ತೀವಿ. ಆದರೆ ಫೈನಾನ್ಷಿಯಲ್ಲಿ ನಮಗೆ ಸಹಕಾರ ಮಾಡೋರು ಬೇಕು. ಆ ಥರದವರು ಮಾಡೋರಿದ್ದರೆ ಸೊ ನೀವು ದಯವಿಟ್ಟು ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯಗಳೇನಿದೆ ತಿಳಿಸಿ. ಅದನ್ನು ಆಮೇಲೆ ನಿಮಗೆ ನಂಬರ್ ಏನು ಬೇಕೋ ಅದನ್ನು ನಾವು ಫಾರ್ವರ್ಡ್ ಮಾಡಿಕೊಡ್ತೀವಿ. ಆ ಥರದ ಒಂದು ಸಹಕಾರ ನೀವು. ಆಮೇಲೆ ಹಾಗೆ ನಿಮ್ಮ ಮಕ್ಕಳು ಕೂಡ ಬಂದು ಹೊರಗಡೆಯಿಂದ ಕಲಿತೀನಿ ಅಂದರೆ ಅದಕ್ಕೂ ಕೂಡ ಅವರು ಇದನ್ನು ಮಾಡಿಕೊಡ್ತಾರೆ. ವ್ಯವಸ್ಥೆ ಅಂದರೆ ಉಳ್ಕೊಳ್ಳೋ ವ್ಯವಸ್ಥೆ ಮಾಡೋಕ್ಕಾಗಲ್ಲ. ಉಳ್ಕೊಳ್ಳೋ ವ್ಯವಸ್ಥೆ ನೀವು ಮಾಡಿಕೊಟ್ರೆ ಕಲಿಸ್ಕೊಡೋ ವ್ಯವಸ್ಥೆನ ಅವ್ರು ಮಾಡಿಕೊಡ್ತಾರೆ.